ಮಾಜಿ ಮುಖ್ಯಮಂತ್ರಿ ಎಸ್ ಬಂಗಾರಪ್ಪನವರ ಹುಟ್ಟುಹಬ್ಬದ ಪ್ರಯುಕ್ತ ಸರ್ಕಾರಿ ಆಸ್ಪತ್ರೆಗೆ ಶಾಸಕ ಗೋಪಾಲಕೃಷ್ಣ ಬೇಳೂರು ಹಣ್ಣು ಹಂಪಲು ವಿತರಿಸಿದ್ದಾರೆ. ನಂತರ ಪತ್ರಕರ್ತರೊಂದಿಗೆ ಮಾತನಾಡಿದ ಅವರು, ಸಚಿವ ಸಂಪುಟ ಪುನರ್ರಚನೆಯ ಕೂಗು ಕೇಳಿ ಬರುತ್ತಿರೋದ್ರಿಂದ ತಾವು ಒಬ್ಬ ಸಚಿವ ಸ್ಥಾನದ ಆಕಾಂಕ್ಷಿ ಎಂದು ಹೇಳಿದ್ದಾರೆ. ಸಾಗರದ ಸಮಗ್ರ ಅಭಿವೃದ್ಧಿಗೆ ಪಣ ತೊಟ್ಟಿದ್ದೇನೆ. ಸಾಗರ ಹೊಸನಗರ ರಸ್ತೆ ಗುಂಡಿ ಮುಚ್ಚಲು 5 ಕೋಟಿ ಅನುದಾನ ನೀಡಿದ್ದೇನೆ. ಎಲ್ಲಾ ಸಮಸ್ಯೆಗಳನ್ನು ಬಗೆಹರಿಸುತ್ತೇನೆ ಎಂದಿದ್ದಾರೆ.
ಅದಕ್ಕೂ ಸಹ ಈಗಾಗಲೇ ರೋಡ್ಗಳಿಗೆ ಈಗಾಗಲೇ ನಾವು ಇವತ್ತು PWಯಿಂದ ಇವತ್ತು ಸುಮಾರಷ್ಟು ಕೋಟಿ ಕೊಟ್ಟಿದ್ದೀನಿ. ನಮ್ಮ ಗ್ರ್ಯಾಂಟ್ ಇವತ್ತೇನು ಸರ್ಕಾರ ಕೊಟ್ಟಿರೋ 50 ಕೋಟಿಯಲ್ಲೂ ಸಹ ಅದರಲ್ಲೇ ಒಂದು 15 ಕೋಟಿ ಕೊಟ್ಟಿದ್ದೀನಿ. ಯಾವುದೇ ಮತ್ತು ರಸ್ತೆಗಳು ಹಾಳಾಗಿದೆ, ಬಹುಶಃ ಇನ್ನೊಂದು 10 ದಿವಸ ನಂತರ ಈಗಲೇ ಮಾಡಲ್ಲ, ಯಾಕಂದರೆ ಮಳೆ ಇರೋದ್ರಿಂದ ಒಂದಿಷ್ಟು ಬಿಸಿಲು ಚೆನ್ನಾಗಿ ಬಂದು ಆ ಜಾಗ ಡ್ರೈ ಆಗಬೇಕು. ಯಾಕಂದ್ರೆ ತುಂಬ ಮಳೆ ಬಂದಿರೋದ್ರಿಂದ 3-4 ತಿಂಗಳಿಂದ ಇನ್ನೂ ಹಸಿ ಇದೆ ರೋಡು. ಆ ಡ್ರೈ ಆದಮೇಲೆ ಎಲ್ಲ ಮಾಡ್ಲಿಕ್ಕೆ ಮಾಡ್ತೇವೆ. ಆಮೇಲೆ ನಿಮಗೆ ಹಿಂದಿನ ಸರಿನೇ ಹೇಳಿದ್ದೀನಿ, ಯಾವ ಗುಂಡಿಗಳು ಒಯ್ಯಲಿಕ್ಕೆ 5 ಕೋಟಿ ರೂಪಾಯಿ ಕೊಟ್ಟಿದ್ದೀವಿ. ನಮ್ಮ ಸಾಗರ ಹೊಸನಗರ ತಾಲೂಕಿಗೆ ಗುಂಡಿ ಮುಚ್ಚಲಿಕ್ಕೂ ಸಹ 5 ಕೋಟಿ ರೂಪಾಯಿ ಈಗಾಗಲೇ ಬಿಡುಗಡೆ ಮಾಡಿದ್ದೀವಿ. ಅದು ಟೆಂಡರ್ ಆಗೋಗಿದೆ, ಅವ್ರು ರೆಡಿಯಾಗಿ ಕೂತಿದ್ದಾರೆ, ಮಳೆ ಬರ್ತಾ ಇದೆ. ಹಾಗಾಗಿ ಯಾವುದೇ ತೊಂದರೆ ಇಲ್ಲ, ಯಾವುದೇ ಅಡಚಣೆ ಇದ್ದಂಗೆ ಕೆಲಸ ಮಾಡಿಕೊಡೋ ಜವಾಬ್ದಾರಿ ನಂದು, ಖಂಡಿತ ನಾವು ಮಾಡಿಕೊಡ್ತೀವಿ, ಸರಿನಾ? ಯಾವುದೇ ಕೊರತೆ ಆಗುವಂಥದ್ದು ಇಲ್ಲ. ಇಲ್ಲಿ ಸಮಸ್ಯೆಗಳಿದ್ದನ್ನೆಲ್ಲ ಸಂಪೂರ್ಣವಾಗಿ ಬಗೆಹರಿಸ್ಕೊಡ್ತೀನಿ. ಮಳೆಗಾಲಕ್ಕೋಸ್ಕರ ನೋಡಿ, ಹಿಂದಿನ ಸರಿ ನಾವು PW ರಸ್ತೆಗೆ ದುಡ್ಡು ಇಟ್ಟಿದ್ದೀವಿ. ಹಿಂದಿನ ಸರಿ ಒಂದು ನಮ್ಮ ಬೇಳೂರು ರಸ್ತೆಗೆ ಇಟ್ಟಿದ್ದೆ, ಇನ್ನು ಇದರ ಹೈವೇ ರಸ್ತೆಗೆ ಇದು ಯಾವುದು PW ರಸ್ತೆಗೆ ಕೆಲವೊಂದು ದುಡ್ಡು ಇಟ್ಟಿದ್ದೀವಿ CRF ಅಲ್ಲಿ. ಅದು ಕೆಲಸ ಮಾಡೋಕ್ಕಾಗಿಲ್ಲ, ಯಾಕಂದರೆ ಜೂನ್ 10ಕ್ಕೆ ಬರೋ ಮಳೆ ನಾವು ಮೇ 15ಕ್ಕೆ 18ಕ್ಕೆ ಬಂದ್ಬಿಡ್ತು. ನಮ್ಮ ದುಡ್ಡೆಲ್ಲ ಅಲ್ಲೇ ಸ್ಟ್ರಕ್ ಆಗಿ ಹೋಗಿದೆ. ಹಾಗಾಗಿ ಹೋದ ವರ್ಷ ನಮಗೆ ಮಾಡೋಕ್ಕಾಗಿಲ್ಲ. ಆ ದುಡ್ಡು ಇದೆ, ಅದನ್ನು ಸಹ ಈ ಸರಿ ತಗೊಳ್ತೀವಿ, ಈ ಸರಿ ಅದು ತಗೊಂಡು ಮಾಡ್ತೀವಿ. ಹಂಗಾಗಿ ಯಾವುದೇ ರಸ್ತೆಗೆ ಯಾವುದೇ ಕೊರತೆ ಇಲ್ಲ. ಒಂದೇ ನಮ್ಗೆ ಇರೋದು ಈಗ ನಮ್ಮದು ಮಾರ್ಕೆಟ್ ರಸ್ತೆ ಒಂದು ಮಾತ್ರ. ಅದು ಈಗಾಗಲೇ ನಿಮ್ಗೆ ಗೊತ್ತಿದ್ದಂಗೆ ಅವರು ಇದು ಮಾಡಿಕೊಡ್ಬೇಕು, ಏನು ತೆರವುಗೊಳಿಸ್ಬೇಕು.
Land acquisition.
ತೆರವುಗೊಳಿಸಿದ ಮೇಲೆ ಆ ಕೆಲಸನೂ ಮಾಡಬೇಕು. ಆದರೆ ಅದರ ಪೂರ್ವವಾಗಿ ನಾನು ಮಾರಿಕಾಂಬ ಜಾತ್ರೆ ಬರೋದ್ರಿಂದ ಅಲ್ಲಿಂದ ಮಾರ್ಕೆಟ್ ರಸ್ತೆ ಇದೆ, ಸೊರಬ ರಸ್ತೆ ಅದು ಏನಿದೆ ಸಂಪೂರ್ಣ ಟಾರ್ ಹಾಕ್ಸ್ಕೊಡ್ತೇನೆ ಅದನ್ನು. ಆಮೇಲೆ ನಮ್ಮ ಮಾರಿಕಾಂಬ ಜಾತ್ರೆ ಬರೋದ್ರಿಂದ ಕೆಲವು ರಸ್ತೆಗಳನ್ನು ಟಾರ್ ರಸ್ತೆ ಮಾಡಬೇಕಾಗಿದೆ, ಅದು ಸಿಟಿಯಿಂದ ತಗೊಳ್ತೇನೆ. ಆಮೇಲೆ ಮಾರಿಕಾಂಬ ರಸ್ತೆಯಲ್ಲೂ ಸಹ ಮುಂದ್ಗಡೆ, ಮಾರಿಕಾಂಬ ದೇವಸ್ಥಾನ ಮುಂದ್ಗಡೆ ಹಿಂದೆ ಒಂದ್ಸರಿ ನೋಡಿದ್ದೆ ನಾನು, ಅದಕ್ಕೆ ಡೆಸ್ಕ್ ಲ್ಯಾಬಲ್ಲಿ ಹಾಕಿ, ಅಲ್ಲ ಡೆಸ್ಕ್ ಲ್ಯಾಬ್ ಹಾಕಿ ಕ್ಲಿಯರ್ ಮಾಡಿಕೊಡ್ಬೇಕು, ಪಾರ್ಕಿಂಗ್ ಎಲ್ಲ ಪ್ರಾಬ್ಲಮ್ ಅಂತ ಮಾಡಿದ್ದೀನಿ.
Tiles ಹಾಕು, ಟೈಲ್ಸ್ ಹಾಕಿ ಕೊಡ್ತೀವಿ ಅಂತಿದ್ರು.
ಅದಕ್ಕೂ ಸಹ ಇನ್ನು ನಾಳೆ ನಾಡ್ದಲ್ಲೇ ಕೈ ಹಾಕ್ತೀವಿ, ಇರಲಿ, ಅದನ್ನು ಮಾಡ್ಕೊಡ್ಲಿಕ್ಕೆ ವ್ಯವಸ್ಥೆ ಮಾಡಿದ್ದೀವಿ. ಯಾವುದೇ ಜಾತ್ರೆಗೆ ಕೊರತೆ ಇಲ್ಲಪ್ಪ, ಎಲ್ಲವನ್ನ ಕ್ಲೀನಾಗಿ ನಾನೇ ನಿಂತು ಓಡಾಡಿ ಮಾಡ್ತೀನಿ.
ಸರ್, ಟ್ರಾಫಿಕ್ ಪೊಲ್ಯೂಷನ್ ಆಗುತ್ತೆ ಅಂತೇಳಿ ಗೃಹ ಮಂತ್ರಿ ಕೇಳಿದ್ರು.
ಹೌದು, ಈಗಾಗಲೇ ಟ್ರಾಫಿಕ್ ಪೊಲೀಸ್ ಸ್ಟೇಷನ್ಗೆ ಈಗಾಗಲೇ ಮಾನ್ಯ ಮಂತ್ರಿಗಳಾದಂಥ ಪರಮೇಶ್ವರ್ ಅವರಿಗೆ ಕೊಟ್ಟಿದ್ದೇನೆ. ಅವರು ಅದನ್ನು ತೆಗೆದುಕೊಂಡಿದ್ದಾರೆ. ಪಾಪ್ಯುಲೇಷನ್ ಜಾಸ್ತಿ ಇದೆ, ಬೇಕು ಅಂತ ಹೇಳಿದ್ದಾರೆ. ಇಲ್ಲ ಅಂತ ಹೇಳಿದ್ರೆ ಎಮರ್ಜೆನ್ಸಿಗೆ ಈಗಾಗಲೇ ನಮಗೆ ಒಂದು ಪೊಲೀಸ್ ಇದು ಟ್ರಾಫಿಕ್ ಪೊಲೀಸ್ ಕೊಡ್ಲಿಕ್ಕೆ ಅವಕಾಶ ಇದೆ, ಈಗ ಒಂದು 5-6 ಜನರಿಗೆ ಕೊಡ್ಲಿಕ್ಕೆ ಅವಕಾಶ ಇದೆ, ಅದನ್ನು ಕೊಡ್ತೀನಿ ಅಂತ ಹೇಳಿದ್ದಾರೆ. ಅದ್ರ ಜೊತೆಗೆ ಬ್ಯಾಕ್ವರ್ಡಲ್ಲಿ ತುಂಬ್ರಿಗೆ ಒಂದು ಸ್ಟೇಷನ್ಗೆ ಈಗಾಗಲೇ ಸ್ಯಾಂಕ್ಷನಿಗೆ ಕಳಿಸಿದ್ದಾರೆ, ಈಗ ಆಲ್ರೆಡಿ ಹೋಗಿದೆ ಅದು, ಅದನ್ನು ಮಾಡಬೇಕಂತ ಹೇಳಿದ್ದೇನೆ. ಪಾಪ ಮಾಡ್ಕೊಡ್ತೀನಿ ಅಂತ ಹೇಳಿದ್ದಾರೆ. ಹೊಸ ಬಿಲ್ಡಿಂಗ್ ಕಟ್ಟಡಕ್ಕೂ ಕೊಟ್ಟಿದ್ದೀನಿ. ಈಗಾಗಲೇ ಪೊಲೀಸ್ ಸ್ಟೇಷನ್ ಹೊಡಿತೀವಲ್ಲ, ಹೊಡೆದ ನಂತರ ಹೊಸ ಬಿಲ್ಡಿಂಗ್ ಕೊಡಲಿಕ್ಕೆ ಈ ಜಾಗನ ನೋಡಿದ್ದೀವಿ, ಅದಕ್ಕೂ ಕೊಡ್ತೀನಿ ಅಂತ ಹೇಳಿದ್ದಾರೆ. ಜೈಲಿಂದು ಭಾಳ ಬರಿತಾ ಇದ್ದೀರಿ ನೀವೆಲ್ಲರೂ, ಆದರೆ ಜೈಲಿಂದು ವಾಸ್ತವಿಕವಾಗಿ ಇವತ್ತು ಹೇಳ್ಬೇಕಂದ್ರೆ ಅದಕ್ಕೆ ಮತ್ತೊಂದು ಮಾಹಿತಿ ಕೊಟ್ಟಿದ್ದಾರೆ ಅವರು, ಯಾರು ADGP ಅವರು ಯಾರೋ ಕೊಟ್ಟಿದ್ದಾರೆ.
ಅದೇ ಸರ್.
ಇಲ್ಲ, ಇನ್ನೊಂದು ಭಾಗದಲ್ಲೂ ಹಾಳಾಗಿದ್ದರಿಂದ ನಾವು ಇದನ್ನು ಓಪನ್ ಮಾಡೋಕ್ಕಾಗಲ್ಲ, ಅದನ್ನು ರೆಡಿ ಮಾಡಿಸ್ಬಿಟ್ಟು ಒಟ್ಟಿಗೆ ನಾವು ಮಾಡ್ಕೊಡ್ತೀವಿ ಅಂತ ಅವ್ರು ಹೇಳಿದ್ದಾರೆ. ಹಾಗಾಗಿ ಜೈಲಿನ ಸ್ವಲ್ಪ ದಿನ ಮುಂದೆ ಹೋಗ್ಬೋದು, ಬಿಟ್ಟರೆ ಮತ್ತೇನಿಲ್ಲ. ಅಷ್ಟು ಬಿಟ್ಟರೆ ಬೇರೆ ನಮಗೇನು ಉದ್ದೇಶ ಏನಿಲ್ಲ. ನಾವು ಈಗಾಗಲೇ 1,20,00,000 ರೂಪಾಯಿ ಈಗಾಗಲೇ ಕೊಟ್ಟಿದ್ದೀನಿ ಜೈಲಿಗೆ, ಬಿದ್ದೋಗಿದ್ದನ್ನ ರೆಡಿ ಮಾಡಿಕೊಟ್ಟಿದ್ದೀನಿ.
ಹೌದು.
ಈಗ ಮತ್ತೆ ಅದು ಬಿರುಕು ಬಿಟ್ಟಿದೆ ಅಂತೇಳಿ, ಹಾಗಾಗಿ ಮತ್ತೆ ಯಾರ ಮೈ ಮೇಲೆ ಬಿದ್ದರೆ ಕಷ್ಟ ಅಂತ ಹೇಳಿ ಅದನ್ನು ಸಂಪೂರ್ಣ ಮಾಡೇ ಮಾಡೋಣ ಅಂತ ಹೇಳಿದ್ದಾರೆ. ಅದಾದ ನಂತರ ಅದನ್ನು ಉದ್ಘಾಟನೆ ಮಾಡಿಕೊಡ್ತೀವಿ ಅಂತ ಎಲ್ಲ ಕಡೆ ಕೇಳಿದ್ದೀನಿ.
ಎಷ್ಟು
ಎಲ್ಲ ಮುಖ್ಯಮಂತ್ರಿಗಳೇ, ಉಪಮುಖ್ಯಮಂತ್ರಿಗಳೇ, ನಮ್ಮ ಭಾಳ ದೊಡ್ಡ ದೊಡ್ಡ ಲೀಡರ್ಗಳನ್ನು ಕಂಡು ಇವತ್ತು ನನಗೊಂದು ಅವಕಾಶ ಕೊಡಿ ಅಂತ ಕೇಳಿದ್ದೀನಿ. ಅಂದರೆ ಕೊಟ್ಟರೆ ತೊಗೊಳ್ತೀವಿ, ಕೊಡದೋದ್ರೂ ಸಹ ನಮ್ಮದೇನು ಅಪಸ್ವರ ಇಲ್ಲ, ಭಿನ್ನಮತ ಇಲ್ಲ, ನಾವೇನು ಮಾಡೋದಿಲ್ಲ. ಖಂಡಿತವಾಗಿಯೂ ಸರ್ಕಾರ ಚೆನ್ನಾಗಿ ನಡಿಬೇಕು. ಯಾಕಂದರೆ ಸುಮಾರು 138 ಸೀಟ್ ಬಂದಿರುವಂಥ ಇಡೀ ಹಿಸ್ಟ್ರಿಯಲ್ಲೇ ದಾಖಲೆ ಆಗಿದೆ. ಹಾಗಾಗಿ ರಾಜ್ಯ ಸರ್ಕಾರ ಹೆಚ್ಚು ಗಮನ ಕೊಟ್ಟು ಈ ಜನರ ಪರವಾಗಿ ಕೆಲಸ ಮಾಡುವಂತ ಆಗಬೇಕು ಅನ್ನೋದು ನಮ್ಮ ಉದ್ದೇಶ.
ಸರ್, ಈಗ ಈಡಿಗ ಕಮ್ಯುನಿಟಿಯಿಂದ ನೀವು ಮೈನಾಗಿ ಸರ್ಕಾರದಲ್ಲಿ ಗುರುತಿಸ್ಕೊಂಡಿದ್ದೀರಿ, ಆದರೆ ಆ ಸಮಾಜದ ಯಾವ ಮುಖಂಡರು ಧ್ವನಿ ಎತ್ತಾ ಇಲ್ಲ.
ನೋಡಿ, ಅವ್ರಿಗೆಲ್ಲ ಏನು ಗೊತ್ತಿಲ್ಲ, ನನಗೇನು ಸಂಬಂಧ ಇಲ್ಲ.
ಅಲ್ಲ, ಆ್ಯಕ್ಚುಲಿ ಅವ್ರು ನಿಮಗೆ ಒತ್ತಾಯ ಮಾಡಬೇಕು.
ಸ್ವಲ್ಪ ಪರವಾಗಿ ಮಾತಾಡಬೇಕಲ್ಲ, ಹಾಂ, ಯಾರೂ ಮಾತಾಡ್ತಾ ಇಲ್ಲಲ್ಲ ಅಂತ.
ನೋಡಿ, ನಾವು ಸಮಾಜದವರು ಒತ್ತಾಯ ಮೂಲಕ ತಗೊಳ್ಳೋದು ಇನ್ನೊಂದು ತಗೊಳ್ಳೋದಕ್ಕೆ ನಾನೇನು ಇದು ಮಾಡಲಿಲ್ಲ. ಅವ್ರ ಇಷ್ಟ, ಅವ್ರು ಮಾಡಿದರೆ ಆಯಿತು, ಮಾಡೋದ್ರೆ ನಾವೇನು ತಲೆಗೆಡ್ಸ್ಕೊಳ್ಳೋಕೆ ಹೋಗೋದಿಲ್ಲ. ಸಮಾಜದವರು ಮಾಡಿದರೆ ಕೊಟ್ಟರೆ ಕೊಡಿ ಅಂತ ಕೇಳೋದು.